ಸಿನಿಮಾ ನಿಮ್ದು.
ನನಗ ನನ್ ಗ್ಯಾಪ್ ಆಗಿಲ್ಲ.
ಹೌದು.
ನಂದು ಪ್ರೀವಿಯಸ್ ಹೋದ ತಿಂಗಳು ಒಂದು O two ಅಂತ ಒಂದು ಸಿನಿಮಾ ರಿಲೀಸ್ ಆಗಿದೆ, ಪಿ ಆರ್ ಕೆ ಪ್ರೊಡಕ್ಷನ್ದು.
ಬಟ್ ಅಲ್ಲೆಲ್ಲೂ ನಿಮ್ಮ ಪ್ರೆಸೆನ್ಸ್ ಇತ್ತ ಅವಾಗ?
ಹಾಂ, ಅಂದರೆ ಪ್ರೆಸೆನ್ಸ್ ಇತ್ತು. ನೀವು ಹೇಳೋ ಥರ ಜಾಸ್ತಿ ಇನ್ವಾಲ್ವ್ಮೆಂಟ್ ಇರಲಿಲ್ಲ, ಯಾಕಂದರೆ ಅಗತ್ಯನೂ ಇರಲಿಲ್ಲ ಅನಿಸ್ತು. ಅಲ್ಲಿ ಒಂದು ದೊಡ್ಡ ನಿರ್ಮಾಪಕರು, ದೊಡ್ಡ ಸಂಸ್ಥೆ ಇತ್ತು. ಸೊ ಆ್ಯಸ್ ಅ
ಸಂಸ್ಥೆ ಇದ್ರು ಒಬ್ಬ ನಟನಾಗಿ ನಿಮ್ಮ ಪ್ರೆಸೆನ್ಸು ಇರ್ಬೇಕಿತ್ತು.
ಅಲ್ಲ, ಇವಾಗ ನಾನು ನಟ ಆದರೂ ನನ್ನನ್ನು ನೀವು ಕರೆದಾಗ ನಿರ್ಮಾಪಕರು ಅಥವಾ ಎಷ್ಟು ಬೇಕೋ ಅಷ್ಟು ಕೊಡ್ತೀವಿ. ಇಲ್ಲಿ ಇವಾಗ ನಿರ್ಮಾಪಕರು ಇಲ್ಲ, ಹೊಸ ನಿರ್ದೇಶಕರು, ಆ್ಯಂಡ್ ಇಲ್ಲೊಂದು ತಂಡದ ಅಗತ್ಯ ಇರುತ್ತೆ. ಈಗ ಪಿ ಆರ್ ಕೆ ಪ್ರೊಡಕ್ಷನ್ ಅಂದಾಗ ಪಿ ಆರ್ ಕೆ ಪ್ರೊಡಕ್ಷನ್ಗೆ ಆದಂಥ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಇದೆ. ಅಲ್ಲಿ ಏನೇನು ಆರ್ಗ್ಯಾನಿಕ್ ಆಗಬೇಕು ಅದು ಆಗತ್ತೆ. ನಾವು ಹೋಗಿ ನಮ್ಮ ಕೆಲಸ ಮಾಡಿ ಬಂದರೂ ಸಾಕು, ಬಿಸ್ನೆಸ್ ವಿಷಯದಲ್ಲೂ ಆಗಿರ್ಬೋದು ಅಥವಾ ಅದನ್ನು ಜನರಿಗೆ ಮುಟ್ಸೋ ವಿಷಯದಲ್ಲೂ ಕೂಡ. ಆ, ಅದೇ ಅಲ್ಲಿ I was doing my part, ಒಂದು ಜಾಬ್ ಥರ ಮಾಡ್ತಿದ್ದೆ. ಇವಾಗ ನನ್ನನ್ನು ಜಾಬ್ ಥರ ಹೈರ್ ಮಾಡಿದ್ರು, I have done my part.
But ಇಲ್ಲಿ ಹೇಗೆ?
ಇಲ್ಲಿ ಸ್ವಲ್ಪ ಜವಾಬ್ದಾರಿ ಇದೆ ಸರ್. ಜವಾಬ್ದಾರಿ ಹೇಗೆ ಅಂದರೆ, ನಿರ್ಮಾಪಕರು ನಮ್ಮನ್ನು ಕರೆಸೋವಾಗ ಅಥವಾ ಮಾತಾಡೋವಾಗ ಒಂದು ಹೊಸ ರಿಸ್ಕ್ ತಗೋತಾ ಇರ್ತಾರೆ. ಯಾಕಂದರೆ ನಮಗೂ ಗೊತ್ತಿರುತ್ತೆ ಇಲ್ಲಿ ಬಿಸ್ನೆಸ್ ಏನಾಗ್ತಿದೆ ಅಂತ. ರಿಸ್ಕ್ ತಗೊಳ್ಳೋವಾಗ ನಾವು ನಿರ್ಮಾಪಕರ ಜೊತೆ ನಿಲ್ಬೇಕಾಗತ್ತೆ. ಎಲ್ಲ ಯಾವ ವಿಷಯದಲ್ಲಿ ಅಂದರೆ, ಆ ಸಿನಿಮಾನ ಜನರಿಗೆ ಮುಟ್ಸೋ ವಿಷಯದಿಂದ ಹಿಡಿದು ಅದು ವ್ಯಾಪಾರ ಆಗೋವರೆಗೂ, ಅವ್ರಿಗೆ ಲಾಭ ಸಿಗೋವರೆಗೂ ಜೊತೆ ನಿಲ್ಬೇಕಾಗತ್ತೆ. ಆ ಥರದೊಂದು ಸಣ್ಣ ರೆಸ್ಪಾನ್ಸಿಬಿಲಿಟಿ ಇದೆ ಇಲ್ಲಿ. ಅದೇ ವ್ಯತ್ಯಾಸ ಬೇರೆ ಸಿನಿಮಾಗೂ ಇಲ್ಲಿಗೆ ಏನಂದರೆ, ಸ್ವಲ್ಪ ಒಂದು ಜವಾಬ್ದಾರಿ ಇದೆ ಇಲ್ಲಿ.
ನೀವು ಕೊಟ್ಟಿದ್ದ.